ಜೆರೋಸಾ ಸ್ಕೂಲ್ದು ನಿಮಗೆ ಗೊತ್ತೇ ಇದೆ. ಈಗ ಆ ಟೀಚರು BJP MLAಗಳ ವಿರುದ್ಧ ದೂರು ದಾಖಲಿಸಿದ್ದಾರೆ. ವೇದವ್ಯಾಸ್ ಕಾಮತ್ತು, ಭರತ್ ಶೆಟ್ಟಿ, ಶರಣ್ ಪಂಪ್ವೆಲ್ ಸೇರಿ 5 ಮಂದಿ ವಿರುದ್ಧ FIR file ಆಗಿದೆ.
ದೂರು ದಾಖಲಿಸೋದಕ್ಕೆ ಅವರು ಸ್ವತಂತ್ರರಿದ್ದಾರೆ, ಯಾರು ಬೇಕಾದ್ರೂ ದೂರು ಕೊಡ್ಬೋದು. ಪ್ರೈಮಾಫೆಸಿ ಆ ಶಿಕ್ಷಕಿ ಹಿಂದೂ ಧರ್ಮದ ವಿರುದ್ಧ ಅವರು ನಿರಂತರವಾಗಿ ತಪ್ಪಭಿಪ್ರಾಯ ಮೂಡಿಸೋ ಕೆಲಸ ಮಾಡ್ತಿದ್ರು ಅನ್ನೋದನ್ನು ವಿದ್ಯಾರ್ಥಿಗಳು ಕಂಪ್ಲೇಂಟ್ ಮಾಡಿದ್ದಾರೆ. ಅದೇ ಶಾಲೆಯ ವಿದ್ಯಾರ್ಥಿಗಳು ಕಂಪ್ಲೇಂಟ್ ಮಾಡಿದ್ದಾರೆ. ದೂರು ಬಂದ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳು ಯಾವುದೇ ದೂರು ಬಂದರೂ ಹೋಗಲೇಬೇಕಾಗತ್ತೆ. ಆದರೆ ಶಿಕ್ಷಕಿಯವರು ತಾನು ಮಾಡಿದ ತಪ್ಪನ್ನು ದೂರು ಕೊಟ್ಟ ತಕ್ಷಣ ಮುಚ್ಚಾಕೋಕ್ಕಾಗಲ್ಲ. ತನಿಖೆ ನಡೀಲಿ, ತನಿಖೆ ನಡೆದಾಗ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಯಾರು ಯಾರ ಮೇಲೆ ದೂರು ಕೊಟ್ಟರು FIR ಹಾಕಬೇಕು ಅನ್ನೋದು ನಿಯಮ. FIR ಆದ ತಕ್ಷಣವೇ ಎಲ್ಲ ಆಗೋಯ್ತು ಅಂತಲ್ಲ, ಅದರ ನಂತರ ತನಿಖೆ ಆಗತ್ತೆ. ತನಿಖೆಯಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ. ಈಗ ಅವರಿಗೆ ಅವ್ರದ್ದೇ ಶಾಲೆಯ ಮಕ್ಕಳು ಕಂಪ್ಲೇಂಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ನಿತ್ಯ ಏನೇನು ಹಿಂದೂ ಧರ್ಮದಕ್ಕೆ ಸಂಬಂಧಪಟ್ಟಂತೆ ಅವರು ನೆಗೆಟಿವ್ ನೆರೆಟಿವ್ನ ಸೆಟ್ ಮಾಡೋ ಪ್ರಯತ್ನ ಮಾಡ್ತಿದ್ರು ಅನ್ನೋದೆಲ್ಲವನ್ನೂ ಕೂಡ ಮಕ್ಕಳು ಹೇಳಿರೋದು ನಾವು ಕೇಳಿದ್ದೇವೆ. ಹಾಗಾಗಿ ತನ್ನ ತಪ್ಪನ್ನು ಅವರು ದೂರು ಕೊಟ್ಟು ಮುಚ್ಚಾಕೊಳ್ಳೋಕೆ ಸಾಧ್ಯ ಇಲ್ಲ.